ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಸೇವೆಯು ಗ್ರಾಮಾಂತರ ಜನತೆಯ ಆರ್ಥಿಕ ಅಭಿವೃದ್ಧಿ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದು ದೋಣವಾಡ ಸುಕ್ಷೇತ್ರ ದುರದುಂಡೇಶ್ವರ ಆಶ್ರಮದ ಪರಮ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿಯವರು ಸಂಘದ ಭೋಜ್ ಶಾಖೆಯ ಸ್ಥಳಾಂತರ ಸಮಾರಂಭದಲ್ಲಿ ಮಾತನಾಡುವಾಗ ಹೇಳಿದರು.
ಅದ್ರ ಜೊತೆ ಬೆಳೀತಕ್ಕಂಥ ಸಂಸ್ಥೆಗಳದಾವ. ಮೂವತ್ತ ಐದು ಸಂಸ್ಥೆಗಳು ಬಹಳ ನಿಗಾ ಕೊಟ್ಟು ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇದ್ರೊಳಗೆ ನಮ್ಮ ಭೋಜನು ಕೂಡ ಬಹಳ ಅದ್ಭುತವಾದ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದಾಗ್ತಾ ಇದೆ.
ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ನಿಪ್ಪಾಣಿ ತಾಲೂಕಿನ ಭೋಜ ಶಾಖಾ ಕಾರ್ಯಾಲಯದ ಸ್ಥಳಾಂತರ ಸಮಾರಂಭವು ಶ್ರೀ ಕ್ಷೇತ್ರ ಆಡಿ ಗ್ರಾಮದ ಹರ್ದಾಯಣ ಶ್ರೀ ದತ್ತ ದೇವಸ್ಥಾನ ಮಠದ ಪರಮಾಧಿಕಾರ ಪರಮಪೂಜ್ಯ ಪರಮಾತ್ಮರಾಜ ಮಹಾರಾಜ ಇವರ ಸಾನ್ನಿಧ್ಯದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಚೇರ್ಮನ್ನರು ಡಾಕ್ಟರ್ ಚಂದ್ರಕಾಂತ್ ಕುರಬೆಟ್ಟಿ,
ಚೇರ್ಮನ್ನರು ಶ್ರೀ ಶ್ರೀಕಾಂತ್ ಪರಮಣಿ, ವೈಸ್ ಚೇರ್ಮನ್ನರು ಶ್ರೀ ಪ್ರತಾಪ್ ಪಟ್ಟಣಶೆಟ್ಟಿ, ಸಿಯು ಶ್ರೀ ಶಶಿಕಾಂತ್ ಆದನ್ನವರ್, ಮಹೇಶ್ ಬಾಗೇವಾಡಿ, ಅಶೋಕ್ ಲಿಗಾಡೆ, ಸುರೇಶ್ ಶೆಟ್ಟಿ, ಪ್ರತಾಪ್ ಮೆತ್ರಾಣಿ, ಭೋಜ ಶಾಖೆಯ ಅಧ್ಯಕ್ಷರು ಶ್ರೀ ಶಿವಬಸಪ್ಪ ಬುರ್ಜಿ, ಉಪಾಧ್ಯಕ್ಷರು ಶ್ರೀ ಸಂಜಯ್ ಕಮತೆ, ಶ್ರೀ ಬೈರಗೌಡ ಪಾಟೀಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯರು ಸೌ ಆಶಾರಾಣಿ ಪಾಟೀಲ, ಉಪಾಧ್ಯಕ್ಷೆಯರು ಸೌ ಸುಪ್ರಿಯಾ ಪಾಟೀಲ, ಪ್ರಾಚಾರ್ಯರು ಸೌ ಶಕುಂತಲಾ ಕಮತೆ ಜೊತೆಗೆ ಉಪಸ್ಥಿತ ಗಣ್ಯಮಾನ್ಯರ ಅಮೃತಹಸ್ತದಿಂದ ಬಸವ ಮತ್ತು ಸಿದ್ದೇಶ್ವರ ಮಹಾರಾಜರ ಪ್ರತಿಮೆ ಪೂಜೆ, ದೀಪ ಪ್ರಜ್ವಲನೆ ಮತ್ತು ಸಸಿಗೆ ನೀರು ಹಾಕುವುದರ ಮೂಲಕ ಸಂಘದ ಸ್ಥಳಾಂತರ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು.
ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘವು ಕೇವಲ ಏಳು ಲಕ್ಷ ರೂಪಾಯಿ ಬಂಡವಾಳದೊಂದಿಗೆ ಪ್ರಾರಂಭವಾಗಿ ಪ್ರಸಕ್ತ ಏಳ್ನೂರು ಕೋಟಿ ಠೇವಣಿಗಳತ್ತ ಮುನ್ನಡೆ ಸಾಧಿಸಿ ಜನತೆಯ ಆರ್ಥಿಕ ಅಭಿವೃದ್ಧಿಯಲ್ಲಿ ಮಹತ್ವದ ಹೆಜ್ಜೆ ಹಾಕಿದ್ದು, ಮುಂದಿನ ದಿನಗಳಲ್ಲಿ ಉನ್ನತ ಯಶಸ್ಸು ಸಾಧಿಸಲಿದೆ ಎಂದು ಶ್ರೀ ಪರಮಾತ್ಮರಾಜ ಮಹಾರಾಜರು ತಮ್ಮ ಆಶೀರ್ವಚನದಲ್ಲಿ ಆಶೀರ್ವದಿಸಿದರು.
ಸಮಾರಂಭವನ್ನು ಉದ್ದೇಶಿಸಿ ಸಂಘದ ಮುಖ್ಯ ಶಾಖೆಯ ಅಧ್ಯಕ್ಷರು ಶ್ರೀ ಶ್ರೀಕಾಂತ್ ಪರಮಾನೆ ಇವರು ಸಂಘದ ಉನ್ನತ ಯಶಸ್ಸಿಗೆ ಸಂಘದ ಎಲ್ಲ ಆಡಳಿತ ಮಂಡಳಿ, ಮಾರ್ಗದರ್ಶಕರು, ಕರ್ಮಚಾರಿಗಳು, ಸಿಬ್ಬಂದಿ, ಠೇವಣಿದಾರರು, ಖಾತೆದಾರರ ಮತ್ತು ಸಾಲು ಮರುಪಾವತಿದಾರರ ಅಮೂಲ್ಯ ಸೇವಾ ಸಹಕಾರ್ಯವೇ ಕಾರಣವಾಗಿದ್ದು, ಈ ಮುಂದೆ ಕೂಡ ತಮ್ಮ ಸೇವಾ ಸಹಕಾರ್ಯ ಲಭಿಸಲಿ ಎಂದು ಬೇಡಿಕೊಂಡರು. ಸಂಘವು ಐನೂರ ಐವತ್ತು ಕೋಟಿ ಠೇವಣಿ, ನಾನ್ನೂರ ನಲವತ್ತೈದು ಕೋಟಿ ಸಾಲ, ಹತ್ತು ಕೋಟಿಗಿಂತ ಹೆಚ್ಚು ಲಾಭದೊಂದಿಗೆ ಏಳ್ನೂರು ಕೋಟಿ ರೂಪಾಯಿಗಳ ಠೇವಿನತ್ತ ಮುನ್ನಡೆದಿದೆ ಎಂದು ಸಂಘದ ಭೋಜ ಶಾಖೆಯ ಉಪಾಧ್ಯಕ್ಷರಾದ ಶ್ರೀ ಸಂಜಯ್ ಕಮತೆ ಹೇಳಿದರು. ಗ್ರಾಮಾಂತರ ಜನತೆಯ ಆರ್ಥಿಕ ಬೆನ್ನೆಲುಬು ಆಗಿ ಬ್ಯಾಂಕಿನ ಸ್ವರೂಪದಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ
ಭೋಜ್ ಶಾಖೆಯ ಸ್ಥಳಾಂತರ ಸಮಾರಂಭದಲ್ಲಿ ಸಂಘದ ಮುಖ್ಯ ಕಚೇರಿಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಸಿಎ ಶ್ರೀ ಕಿಶೋರ್ ಬಾಳಿ ಜೊತೆಗೆ ಸಂಘದ ಭೋಜ್ ಶಾಖೆಯ ಸಂಚಾಲಕರು ಶ್ರೀ ಧನ್ಯಕುಮಾರ್ ನೆಜೆ, ಸುನಿಲ್ ಮಾನೆ, ಸೌ ಶಕುಂತಲಾ ಜನವಾಡೆ, ರೋಹಿತ್ ಗಳತಗೆ, ಸೌ ಅನಿತಾ ಬೈರಗೌಡ ಪಾಟೀಲ, ವಿವೇಕಾನಂದ ಕೂಟ, ಮಲಗೌಡ ಪಾಟೀಲ, ಬಾಬು ನವನಾಳೆ, ಶಿವಾನಂದ ನಾಯಿಕ.
ಭೋಜ್ ಶಾಖಾ ವ್ಯವಸ್ಥಾಪಕರು ಶ್ರೀ ಸಾತಪ್ಪ ಬನ್ನೈ ಜೊತೆಗೆ ಸಂಘದ ಠೇವಣಿದಾರರು, ಖಾತೆದಾರರು, ಸಾಲ ಮರುಪಾವತಿದಾರರು, ಸಂಘದ ಹಿತಚಿಂತಕರು ಮತ್ತು ಗ್ರಾಮಸ್ಥ ನಾಗರಿಕರು ಉಪಸ್ಥಿತರಾಗಿದ್ದರು. ಸಮಾರಂಭದಲ್ಲಿ ಸಂಘದ ವತಿಯಿಂದ ಅಲ್ಪೋಪಾಹಾರ ಮತ್ತು ಮಧ್ಯಾಹ್ನ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.